ಕರ್ನಾಟಕ ಸರ್ಕಾರದ ಕ್ಯಾಬಿನೆಟ್ ಕಮಿಟಿಯನ್ನು, ಕ್ಯಾಬಿನೆಟ್ ಮೀಟಿಂಗನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ವಿಮೋಚನಾ ದಿನಾಚರಣೆ ನಾವು ಅನೇಕ ವರ್ಷದಿಂದ ಆಚರಣೆ ಮಾಡ್ಕೊತ ಬಂದಿದ್ದೇವೆ. ಆ ನಿಮಿತ್ತ ಇವತ್ತು ನಾಳೆ ಸಿದ್ದರಾಮಯ್ಯ ಅವರು ಬಂದು ಧ್ವಜಾರೋಹಣ ಮತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾರೆ ಮತ್ತು ಕ್ಯಾಬಿನೆಟ್ ಮೀಟಿಂಗ್ ಕೂಡ ಆಗುತ್ತೆ. ಇವತ್ತು ಈ ಭಾಗದ ಹಿಂದುಳುವಿಕೆ ಹೋಗ್ಲಾಡಿಸ್ಬೇಕಂತ ಇವತ್ತು ಬೇರೆ ಬೇರೆಯವರು ಸಮಿತಿ ವರದಿಯನ್ನು ಕೊಟ್ಟಿದ್ದಾರೆ. ನಂಜುಂಡಪ್ಪ ವರದಿ ಬಹಳ ಪ್ರಮುಖವಾಗಿ ಇಟ್ಕೊಂಡು ಅದರ ಅಡಿಯಲ್ಲಿ 371J ಕೂಡ ಆಯಿತು. 371Jನಲ್ಲಿ ಸಾಕಷ್ಟು ತಪ್ಪುಗಳನ್ನು ಆಗ್ತವೆ, ಅದರಿಂದ ನಮಗೆ ನ್ಯಾಯ ಕೊನೆಗೂ ಸಿಗಲಿಲ್ಲಲ್ಲ ಅಂತನ್ನುವಂಥ ಒಂದು ನೋವು ನಮ್ಮ ಭಾಗದ ಎಲ್ಲರಿಗೂ ಅದನ್ನು ಅನಿಸ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಮೂರ್ನಾಲ್ಕು ಬಹಳ ಪ್ರಮುಖವಾದಂಥ ವಿಷಯಗಳನ್ನು ನಾನು ತಮ್ಮ ಮುಂದೆ ಆ ಕ್ಯಾಬಿನೆಟಲ್ಲಿ ತೆಗೆದುಕೊಳ್ಬೇಕಂತ ನಾನು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತೀನಿ. ಒಂದು, ಅಪಾಯಿಂಟ್ಮೆಂಟ್ಸಲ್ಲಿ ತಾರತಮ್ಯ ಆಗುತ್ತೆ. ಆ ತಾರತಮ್ಯ ಆಗಿದ್ದಕ್ಕೆ ನಾವು ಸರ್ಕಾರಿ ನೌಕರದಾರ ಅಪಾಯಿಂಟ್ಮೆಂಟ್ ಅಂತಂದರೆ we have to go to KAT. ಆದರೆ KATಯಲ್ಲಿ ಗುಲ್ಬರ್ಗಾದಲ್ಲಿ KAT ಇದ್ರೂ ಕೂಡ ನಮ್ಗೆ ಅಲ್ಲಿ ಬೆಂಗಳೂರಿಗೆ ಕಳಿಸ್ತಾರೆ. ಇದು ತಪ್ಪು. ಗುಲ್ಬರ್ಗಾದಲ್ಲಿ KAT ವ್ಯಾಪ್ತಿ ಇರೋದ್ರಿಂದ ಅನೇಕ ಜನರು ಎಲ್ಲಿ ಬೆಂಗಳೂರಿಗೆ ಹೋಗಿ ನಾವು ಕೋರ್ಟಿಗೆ ಹೋಗೋಣಪ್ಪ, ಮತ್ತು ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಹಾಕೋಣ ಅಂತಂದು ಹೇಳಿ ಇಲ್ಲಿ ಇದ್ದಿದ್ರೆ ಅವ್ರ ನ್ಯಾಯಕ್ಕಾಗಿ ಹೋಗ್ತಾರೆ. ಆದರೆ ಅದು ಆ ವ್ಯಾಪ್ತಿಯನ್ನು ಇಲ್ಲಿ ದಯವಿಟ್ಟು ಕೊಡಿ ಅಂತ ನಾನು ಮೊದಲನೇ ಒಂದು ವಿನಂತಿ ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ. ಎರಡನೇದು, 1/2/2023 ಒಂದು ಆದೇಶವನ್ನು ಶ್ರೀರಾಮುಲು ಅವರು ಸಬ್ ಕಮಿಟಿ ಏನು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದೆ. ಅದು ಆ 1/2/23ರ ಆದೇಶ ಏನು ಹೇಳುತ್ತೆ ಅಂತಂದರೆ, 70, 75, 80% ಈ ಭಾಗಕ್ಕೆ ಮೀಸಲಿಟ್ಟಿದ್ದಾರೆ, that is reservation. ಅದು ಉಳಿದಂಥ 20, 25, 30% ರಿಸರ್ವೇಷನ್ ಅಲ್ಲ, ಅದು ಜನರಲ್ ಕೋಟಾ ಬರುತ್ತೆ. ಈ ಜನರಲ್ ಕೋಟಾ ಇದೆ ಅಂತಂದು ಹೇಳಿ ಅನೇಕ ಸುಪ್ರೀಂ ಕೋರ್ಟ್ ಸರ್ಕಾರ ಮಾಡ್ತಾ ಇಲ್ಲ. 1/2/2023 ಆದೇಶ ಬಂದಾದಮೇಲೆ ಅದರ ಅಡಿಯಲ್ಲಿ ರೂಲ್ ಸರಿಯಾಗಿ ಮಾಡದೇ ಇರುವ ಕಾರಣಕ್ಕಾಗಿ ಮತ್ತೆ ಪುನಃ ಎರಡೆರಡು ಪಟ್ಟಿ ಮಾಡಿ ವ್ಯತ್ಯಾಸ ಮಾಡ್ತಾ ಇದ್ದಾರೆ. ಇದನ್ನು ತೆಗೆದು ಆ ರೂಲ್ಸನ್ನು ಸರಿಗೆ ಮಾಡಿ ನಾವೇನೀಗ ಹೇಳ್ತಾ ಇದ್ದೀವಿ, reservation 70, 75, 80 reservation, 20, 25, 30% ಅದು ರಿಸರ್ವೇಷನ್ ಅಲ್ಲ, ಜನರಲ್ ಕೋಟಾ ಅಂತ ಎಲ್ಲರಿಗೂ ಅದರಲ್ಲಿ ಅಪಾಯಿಂಟ್ಮೆಂಟ್ ಆಗಲಿಕ್ಕೆ, ಅವ್ರಿಗೆ ಪರೀಕ್ಷೆ ಬರಲಿಕ್ಕೆ ಅಥವಾ ಅಪಾಯಿಂಟ್ಮೆಂಟ್ ಮಾಡಲಿಕ್ಕೆ ಅನುಮತಿ ಕೊಡಬೇಕಂತ ಎರಡನೇ ವಿಚಾರ ನಾನು ಹೇಳಿಕ್ಕೆ ಇಚ್ಛೆಪಡ್ತೇನೆ. ಇದರ ಅಡಿಯಲ್ಲಿ ಪ್ರಮೋಷನ್ ಕೂಡ ಇದರ ಅನ್ವಯನೇ ಯಾವುದೇ ಅಪಾಯಿಂಟ್ಮೆಂಟ್ ಆಗಿರಲಿ ಈ ಭಾಗಕ್ಕೆ ಅಪಾಯಿಂಟ್ಮೆಂಟ್ ಆಗ್ತಾರೆ, ಬೇರೆ ಕಡೆ ಹೋಗಿಬಿಡ್ತಾರೆ. ಅದರಿಂದ ಖಾಲಿ ಹುದ್ದೆಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಉಳಿತವೆ. ಆ ಕಾರಣಕ್ಕಾಗಿ ಎಲ್ಲಿವರೆಗೆ ಇಲ್ಲಿ ಸಮಾನವಾದಂಥ ಒಂದು ವೇಕೆನ್ಸೀಸ್ ಫಿಲಪ್ ಆಗೋದಿಲ್ಲ compare to all the other parts of Karnataka, ನೀವು ಫೈನಾನ್ಷಿಯಲ್ ಬ್ಯಾನನ್ನು ಲಿಫ್ಟ್ ಮಾಡಿ, ಫೈನಾನ್ಷಿಯಲ್ ಬ್ಯಾನ್ ಇರ್ಕೂಡ್ದು ಅಂತಂದು ಹೇಳಿ ಇವತ್ತು 371J ಹೇಳ್ತಾರೆ. ಆದರೆ ಇಲ್ಲಿವರೆಗೆ ನೀವು ಯಾಕೆ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲದು? ಈ ಭಾಗದ ಅಪಾಯಿಂಟ್ಮೆಂಟ್ಸ್ ಎಲ್ಲ ಬಿಟ್ಬಿಡಿ, let there will be equivalence. ಅದಾದಮೇಲೆ ಇದ್ರ ಬಗ್ಗೆ ಪ್ರಶ್ನೆ ಮಾಡಿ. ಆದ್ರೆ ಅಲ್ಲಿವರೆಗೆ please allow all the appointments to go on in this region. Thank you.